ನೀವು ಮಾಡ್ತಾ ಇದ್ದೀರಾ?
ಆ, ನಾನು ಮಾಡ್ತಾ ಇದ್ದೀನಿ. ನನಗೂ ಗೊತ್ತಾಗಬೇಕಲ್ಲ ನಾನೇನ್ ಮಾತಾಡ್ತೀನಿ ಅಂತ.
ಆಯ್ತು. ಹಾಂ ಸರ್, ಆಯ್ತು.
ಅಲ್ಲ, ಇವಾಗ ನೀವು ಕ್ಯಾಸ್ಟ್ ಸೆನ್ಸಸ್ ಅಂತ ರೋಡಲ್ಲಿ ಹೋಗ್ತಾ ಇದ್ದೀರಾ, ಮನೆ ಮುಂದೆ ನಿಂತ್ಕೋತೀರಾ, ಅವ್ರ ಜನರಲ್ ಯಾವ ಎಷ್ಟಿದೆ ಅಂತ. ನನ್ನ ಪಕ್ಕದ ಮನೆಯವ್ರ ಜಾತಿ ಅಂತ ನಂಗೆ ಹೆಂಗ್ ಗೊತ್ತಾಗತ್ತೆ? ಹಾ, ಯಾವ ಬೇಸಿಸ್ ಸೆನ್ಸಸ್ ಮಾಡ್ತಾ ಇದ್ದೀರಾ ನೀವು? ಏನ್ ಏನ್ ಆಧಾರ ಇಟ್ಕೊಂಡಿದ್ದೀರಾ ಮೇಡಮ್? ಈ ತರ ಸರ್ಕಾರಗಳು ಮೋಸ ಮಾಡ್ಬಿಟ್ಟು ಸಮಾಜ ಒಡೆದು ನಮ್ಮ ಟ್ಯಾಕ್ಸ್ ಪೇಯರ್ ದುಡ್ಡನ್ನು ಹಾಳು ಮಾಡ್ತೀರಲ್ಲ, ಅದ್ ನ್ಯಾಯನಾ? ಹೇಳಿ ಜನಗಳಿಗೆ ಹೋಗಿ ಅಲ್ಲಿ ಹೇಳಿ, ಯಾರು ನಿಮ್ಗೆ ಹೇಳಿದಾರೆ ಆಫೀಸರ್ಸು ಅವ್ರಿಗೆ ಹೇಳಿ ಜನ ಹಿಂಗ್ ಉಗಿತಾರೆ ಅಂತ.
ಓಕೆ ಸರ್.
ನನ್ನ ಮಗ ರೆಕಾರ್ಡ್ ಮಾಡ್ಕೊಂಬ, ನಾನೇ ಹೇಳ್ತಾ ಇದ್ದೀನಿ, ಒಬ್ಬ ಸಿಟಿಸನ್ ಆಗಿ ವೋಟರ್ ಆಗ್ಬಿಟ್ಟು ಹೇಳ್ತೀನಿ, ಜನಗಳಿಗೆ ಮೋಸ ಮಾಡ್ಬಿಟ್ಟು ಈ ಸರ್ಕಾರ ಏನ್ ಸಾಧನೆ ಮಾಡಕ್ ಹೋಗ್ತಾ ಇದ್ದೀರಾ? ಈ ತರ ಮನೆ ಮನೆ ರೋಡಲ್ಲಿ ಹೋದ್ರೆ ಯಾವ ಜಾತಿ ಜನ ಇದಾರೆ, ಎಷ್ಟಿದ್ದಾರೆ ನಿಮ್ಗೆ ಗೊತ್ತಾಯ್ತಾ? ಎಸ್ ಸಿ ಎಸ್ ಟಿಗಳು ಜನರಲ್, ಜನರಲ್ ಅಂದ್ರೆ ಪರ್ಸೆಂಟೇಜ್ ಎಷ್ಟಿದೆ?
ಅಷ್ಟೇ ಅದು ಜನರಲ್ ಅಂತ ಹಾಕ್ಬಿಟ್ಟು
ಅಲ್ಲ, ಎಲ್ಲಿದೆ ಫಾರ್ಮ್? ಎಲ್ಲಿದೆ ಫಾರ್ಮ್? ಟ್ವೆಂಟಿ ಸಿಕ್ಸ್ ನಾವು ಫಿಲ್ ಮಾಡಿದಾಗ ನಮ್ ಡಿಟೇಲ್ ಹಾಕ್ಬೇಕು, ನಮ್ಮ ಏಜ್ ಎಷ್ಟು, ಫ್ಯಾಮಿಲಿ ಡಿಟೇಲ್ ಹಾಕ್ಬೇಕು.
ಇಲ್ಲ ಸರ್, ಒಂದು ಒಂದೇ ನಿಮಿಷ, ಒಂದೇ ನಿಮಿಷ, ಇದು ಆಫ್ ಮಾಡೋಣ.
ಎಲ್ಲ ಹಾಕ್ತಾ ಇದ್ದೀರಾ? ಆನ್ ಮಾಡಿ. ಇಲ್ಲ ಇಲ್ಲ, ಆಫ್ ಮಾಡಬೇಡಿ, of ಮಾಡಬೇಡಿ, because I want have this record.
Okay okay wait wait wait
This is not a government form.
wait wait wait, I tell you sir.
ಹೇಳಿ,
ಹ್ಞೂ ಓಕೆ. ಈಗ ನಿಮ್ಮದು ಏನು ಬರುತ್ತೆ ಸರ್? ಎಸ್ ಸಿನ ಇದು?
show me the form.
Yeah, this this is this is the form for us online.
You then allow the people to do register themselves, na?
But sometimes, no, no, we should only do, sir.
Then you should enter in front of us, not in the piece of paper.
Yeah, when when we are entering, no, what is happening this one, no, sir, we are getting the delay. Delay.
No problem.
So what we are doing, we are entering like this. Okay.
No, I don't know what you enter when you go there.
See now, okay, when I do like this, okay, ಈಗ ನಿಮ್ದು ಪರಿಶಿಷ್ಟ ಜಾತಿನ ಇಲ್ವಾ ಅಂತ ಕೇಳುತ್ತೆ.
ಹಾ,
ಅದು ಹೌದು ಅಂದ್ರೆ ನಮ್ ಡೀಟೇಲ್ಸ್ ಬರುತ್ತೆ.
ಅಲ್ಲ ಅಂದ್ರೆ ಏನು ಡೀಟೇಲ್ಸ್ ಬರಲ್ಲ.
ಇಲ್ಲ, ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿ, ಇಲ್ಲ ಅಂದ್ರೆ ಅವ್ರು ಕೊಟ್ಟಿರೋದು ನಿಮ್ ಫ್ಯಾಮಿಲಿನಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ ಅಷ್ಟೇ ಸರ್.
ಹಾ ಹಾ ಹಾ, ಮುಂದೇನಿದೆ?
ಹೌಸ್ ನಂಬರ್ ಇದೆ ಅಷ್ಟೇ.
ನನ್ನ ಕ್ಯಾಸ್ಟು ಯಾವ ಜಾತಿ?
ಇಲ್ಲ, ಕೇಳಿಲ್ಲ ಕೇಳಿಲ್ಲ
ಹಾ,
Not S C ಅಂತ ಬರುತ್ತೆ ಅಷ್ಟೇ.
ಕೇಳಿಲ್ಲ ಅಷ್ಟೇ.
ಅಂದ್ರೆ ಇದರ ಅರ್ಥ ಇದರ ಅರ್ಥ as a propaganda of ನ ಕಾಂಗ್ರೆಸ್ ದೇಶದ್ರೋಹಿ.
ನಾನ್ ಎಸ್ ಸಿ. ಹ್ಮ್ that we don't know.
ನಾನು ಹೇಳಿದೆ ಮೇಡಮ್, ರೆಕಾರ್ಡ್ ಮಾಡ್ತಾ ಇದ್ದೀನಿ, ನಾನು ವಾಯ್ಸು ಬರತ್ತಿದೆ, I put it in social media.
Okay sir, okay.
Okay, ದೇಶದ್ರೋಹಿ ಕಾಂಗ್ರೆಸ್ ಏನ್ ಗೊತ್ತಾ?
ಹ್ಮ್
ಎಸ್ ಸಿಗಳೇ ಬೇರೆ, ಮಿಕ್ಕಿದ ಜನನೇ ಬೇರೆ. ಎಪ್ಪತ್ತೈದು ವರ್ಷದಿಂದ ಎಸ್ ಸಿಗಳು ರಿಸರ್ವೇಶನ್ ಕೊಟ್ಟು ಅವ್ನೇನು ಉದ್ಧಾರ ಮಾಡಲಿಲ್ಲ. ಬರೀ ಅವ್ರು ಓಟ್ ತಗೊಂಡ್ರೆ ಹೊರತು ಅವ್ರಿಗೇನು ಎಜುಕೇಶನ್ ಕೊಡ್ಲಿಲ್ಲ, ಏನೂ ಮಾಡಲಿಲ್ಲ. ಇದನ್ನೇನೋ ಮುಂದುವರಿಸ್ತಾ ಇದ್ದಾರೆ. ಏನೋ ಅವ್ರ ಐಡಿ ನಂಗೆ ಗೊತ್ತಿಲ್ಲ.
ಅವ್ರು ನನ್ನ Student sir, ನನಗೆ ಹೆಲ್ಪ್ ಮಾಡ್ತಾರೆ
Students.
ಮಕ್ಕಳನ್ನ ಯೂಸ್ ಮಾಡ್ತಾ ಇದ್ದಾರೆ, ಯೂಸಿಂಗ್ ಅ ಕಿಡ್ಸ್.
ಸರ್. ಇದು ಇದು ಇಲ್ಲ ಸರ್,
ಇಲ್ಲ ಮೇಡಮ್, ನೋ ಮೇಡಮ್, ಇದು ಎಷ್ಟು ಕಷ್ಟ ಆಗ್ತದೆ, ಏನ್ ನೋವು ಆಗ್ತಾ ಇದೆ ಅಂತ. ಪಹಲ್ಗಾಮ್ ಆದಾಗ, ಪಹಲ್ಗಾಮ್ ಆಗಿದ್ ನೋವು ನನ್ಗಿದೆ. ನನ್ನ ಸಂಸಾರ ಇದ್ದಿದ್ರೆ
ಅದೇ ಸರ್.
Sir, I agree with your words, sir.
madam, it's not the question of being agree.
ಇಲ್ಲ
Absolutely I have no no denial.
sir, ಇವರು ex students, not our school students also. They are ex students sir.
It's wrong. Let them read, let them study, let them progress in their career, be a good nation.
My so yeah, they are having holidays, no sir, holidays ಇತ್ತು ಓಕೆ ಅಂತ.
ಮೊನ್ನೆ ಅಲ್ಲ, ಮೊನ್ನೆ ಮೊನ್ನೆ ಡಿಫೆನ್ಸ್ ಅಲ್ಲಿ ಮೊನ್ನೆ ಡಿಫೆನ್ಸ್ ಅಲ್ಲಿ ಬ್ರೀಫಿಂಗು ಎರಡು ಹೆಣ್ಮಕ್ಳು ಬಂದಿದ್ರಲ್ವಾ? ಆಗ್ಲಿ, ಈ ಮಕ್ಕಳು ಹಂಗಾಗ್ಲಿ, ಓದ್ಲಿ, let them build their career.
Sir, we are helping our teachers.
That's all, sir. Nothing.
Ex students
I appreciate my as a student you are helping, but nothing wrong in that. I am not saying you are doing anything wrong. ಕೆಟ್ಟ ಕೆಲಸ ನೀನ್ ಮಾಡ್ತಾ ಇಲ್ಲ. ಬಟ್ ಆದ್ರೆ ಇದಕ್ಕೆಲ್ಲ ನಮ್ ದುಡ್ಡು ಸೆನ್ಸಸ್ಗೆ ಸಾವಿರ ಕೋಟಿ ಖರ್ಚಾಯ್ತು ಅಂತ ಹೇಳ್ತಾರಲ್ಲ, ಆ ತರ ಸ್ಟಾಫನ್ ಕರ್ಕೊಂಬಂದು ಅವ್ರ ಕೈಯಿಂದ ಮಾಡಿಸ್ಲಿ, ಆಯ್ತಾ?
B B M P ಅವ್ರು ಮಾಡ್ಬೇಕು ಅವಾಗ.
ಬಿ ಬಿ ಎಂ ಪಿ ಅವ್ರು ಮಾಡ್ಬೇಕು.
ಹಾ,
ಏನಕ್ಕೆ ಇರೋದು? ತೋರಿಸ್ತಾರಲ್ವಾ, ಬಜೆಟ್ ಅಲ್ಲಿ ತೋರಿಸ್ತಲ್ವಾ, ಕ್ಯಾಸ್ಟ್ ಸೆನ್ಸಸ್ ಮಾಡಿದ್ವಿ, ಸಾವಿರ ಕೋಟಿ ಖರ್ಚಾಯ್ತು ಅಂತ. ಆ ದುಡ್ಡು ಯಾರು ಕೊಡ್ತಾರೆ? ನನ್ನ ಮನೆ ಟ್ಯಾಕ್ಸು, ನನ್ನ ರೋಡ್ ಟ್ಯಾಕ್ಸು, ನನ್ನ ಗಾಡಿ ಟ್ಯಾಕ್ಸು, ನನ್ನ ಇನ್ಕಮ್ ಟ್ಯಾಕ್ಸು, ಅದನ್ನೇ ತಾನೇ ಯೂಸ್ ಮಾಡೋದು. ಏನ್ ಮಾಡ್ತಾ ಇದಾರೆ ಇಲ್ಲಿ? ಸಾರಿ ಮೇಡಮ್, ನಾನು ಕೊಡಲ್ಲ. I put it on a public ಹಾಕ್ತೀನಿ.
ಅಲ್ಲ, ನಿಮ್ಮ ಮಕ್ಕಳು ಬೇಡ, ಮಕ್ಕಳು.
ಮಕ್ಕಳದ್ದು ಎಡಿಟ್ ಮಾಡಿ ಕಳಿಸ್ತೀನಿ. ಮಕ್ಕಳು.